ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತನ್ನು ಹಿಂಪಡೆದುಕೊಳ್ಳಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ದೇಶದಲ್ಲಿ ಭಾರತೀಯ ಶಿಕ್ಷಣ ನೀತಿ ಜಾರಿಗೆ ಬರಬೇಕು, ಅದು ಮುಂದಿನ ಹತ್ತಾರು ವರ್ಷಗಳ ನಂತರ ದೇಶದಲ್ಲಿ ಕೌಶಲ್ಯಯುತ ಯುವಶಕ್ತಿ ಹೊರಗಡೆ ಬರಬೇಕು. ಬ್ರಿಟಿಷ್ ಶಿಕ್ಷಣ ನೀತಿಯಿಂದ ಮುಕ್ತರಾಗಿ ಭಾರತೀಯ ಶಿಕ್ಷಣ ನೀತಿ ಪಡೆಯಬೇಕೆಂಬ ಉದ್ದೇಶದಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದು, ಅದನ್ನು ಅನುಷ್ಠಾನಗೊಳಿಸುವಲ್ಲಿ ಕರ್ನಾಟಕ ರಾಜ್ಯ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆ ಪಾತ್ರವಾಗಿತ್ತು. ಆದರೆ ಇಂದಿನ ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಹಿಂಪಡೆಯುತ್ತೇವೆ ಎಂದು ಹೇಳಿದ ಕಾರಣಕ್ಕೋಸ್ಕರ ಒಂದು ಶಿಕ್ಷಣ ನೀತಿ ಬದಲಾವಣೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರದ ನೀತಿಯನ್ನು ಪ್ರತಿಭಟನಾಕಾರರು ಖಂಡಿಸಿದರು. ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ಒಂದು ಉತ್ತಮ ಪ್ರಯೋಗಶೀಲ ಶಿಕ್ಷಣ ಪದ್ಧತಿಯನ್ನು ಬದಲಾವಣೆ ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡಲು ಹೊರಟಿರುವ ಸರ್ಕಾರದ ನಡೆ ನಿಜಕ್ಕೂ ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಮಾರಕವಾಗಲಿದೆ. ಎಬಿವಿಪಿ ಜಾರಿ ಮಾಡಿದ ಕಾರಣಕ್ಕೋಸ್ಕರ ನೂರಾರು ಕೋಟಿ ರೂಪಾಯಿ ಅನುದಾನವನ್ನು ಪಿಎಂ ಉಷಾ ಯೋಜನೆಯಡಿಯಲ್ಲಿ ರಾಜ್ಯದ ವಿಶ್ವವಿದ್ಯಾನಿಲಯಗಳಿಗೆ ಕೇಂದ್ರ ಸರ್ಕಾರ ನೀಡಿದೆ. ಒಂದು ವೇಳೆ ಎಬಿಪಿ ರದ್ದುಪಡಿಸಿದೆ ಆದಲ್ಲಿ ವಿಶ್ವವಿದ್ಯಾಲಯ ನೀಡಿದ ಅನುದಾನವನ್ನು ರಾಜ್ಯ ಸರ್ಕಾರ ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಇದೇ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ರಾಜ್ಯ ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿದು ಎಬಿವಿಪಿಯಲ್ಲಿ ಆಗಿರುವ ಲೋಪದೋಷಗಳನ್ನು ಸರಿ ಮಾಡಿ ರಾಜ್ಯದಲ್ಲಿ ಸಮರ್ಪಕವಾದ ಎಬಿವಿಪಿ ಮಾಡಿ ಈ ದೇಶದ ಶಿಕ್ಷಣ ಪದ್ಧತಿಯೊಂದಿಗೆ ಕರ್ನಾಟಕ ರಾಜ್ಯವನ್ನಾಗಿ ತೆಗೆದುಕೊಂಡು ಹೋಗುವ ಮಹತ್ತರ ಜವಾಬ್ದಾರಿಯನ್ನು ಮಾಡಬೇಕು ಎಂದು ಇದೇ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರು ಆಗ್ರಹಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಎಬಿಪಿ ರಾಜ್ಯ ಕಾರ್ಯದರ್ಶಿ ಎಚ್ ಕೆ ಪ್ರವೀಣ್, ನಗರ ಕಾರ್ಯದರ್ಶಿ ರಘುನಂದನ್ ಹೆಗ್ಡೆ, ಲೋಹಿತ್, ಬಿ ಅಭಿಷೇಕ್, ವರುಣ್, ಮನುಜ್, ವೇದಶ್ರೀ ಇನ್ನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
We want ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ, ಬೇಕೇ ಬೇಕು. We want ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಬೇಕೇ ಬೇಕು. We want We want ವಿಧಾನಸೌಧದ ಗದ್ದುಗೆದಾರರೇ, ವಿಧಾನಸೌಧದ ಗದ್ದುಗೆದಾರರೇ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಶಿವಮೊಗ್ಗ ವತಿಯಿಂದ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಎನ್ ಇ ಪಿಯನ್ನು ರದ್ದುಗೊಳಿಸಿ ಎಸ್ ಸಿ ಪಿಯನ್ನು ಜಾರಿಗಳು ಜಾರಿ ಮಾಡಲಿಕ್ಕೆ ಎಸ್ ಸಿ ಪಿ ಕಮಿಟಿಯ ಮಧ್ಯಂತರ ವರದಿಯನ್ನು ಅನುಸರಿಸಿ ಕ್ರಮಗಳನ್ನು ಕೈಗೊಂಡಿದೆ. ಅಂದರೆ ಎನ್ ಇ ಪಿಯನ್ನು ರದ್ದು ಮಾಡ್ತಕ್ಕಂಥ ಕ್ರಮವನ್ನು ಕೈಗೊಂಡಿದೆ. ಅದನ್ನು ವಿರೋಧಿಸಿ ಇವತ್ತು ಶಿವಮೊಗ್ಗದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಕಾರಣ ಏನಂತಂದ್ರೆ, ಒಂದು ಸಮಗ್ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಈಗಾಗಲೇ ದೇಶದಲ್ಲಿ ಎರಡು ಬಾರಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ, ಎಂಬತ್ತಾರರಲ್ಲಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿದೆ. ಅದರ ಫಲವಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಭಾರತ ಅತ್ಯಂತ ಮುಂಚೂಣಿಯಲ್ಲಿದೆ. ಇನ್ನು ಮುಂದಕ್ಕೆ ಇಪ್ಪತ್ತರಿಂದ ಮೂವತ್ತು ವರ್ಷಗಳಲ್ಲಿ ಈ ದೇಶದ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇರಬೇಕು ಅನ್ನತಕ್ಕಂಥ ಪರಿಕಲ್ಪನೆಯನ್ನು ಇಟ್ಕೊಂಡು ಎನ್ ಇ ಪಿಯನ್ನು ಜಾರಿಗೊಳಿಸಿರುವಂಥದ್ದು. ಆದರೆ ಎನ್ ಇ ಪಿಯನ್ನು ಜಾರಿಗೊಳಿಸಿ ಕೇವಲ ಮೂರು ವರ್ಷ ಕೂಡ ಆಗಿಲ್ಲ. ಯಾವುದೇ ಒಂದು ಪಾಲಿಸಿ ತನ್ನ ಒಂದು ಇದನ್ನ ಔಟ್ಪುಟ್ ಅನ್ನ ಕೊಡಬೇಕು ಅಂತಂದ್ರೆ ಹತ್ತರಿಂದ ಹದಿನೈದು ವರ್ಷ ಸಮಯಾವಕಾಶ ಬೇಕಾಗುತ್ತೆ. ಮತ್ತೆ ಅದಕ್ಕೆ ಇಂಪ್ಲಿಮೆಂಟೇಷನ್ಗೆ ಸಾಕಷ್ಟು ಅವಕಾಶಗಳನ್ನ ರಾಜ್ಯ ಸರ್ಕಾರ ಒದಗಿಸಿಕೊಡ್ಬೇಕಾಗುತ್ತೆ. ಎನ್ ಇ ಪಿಯ ಶಿಕ್ಷಣ ನೀತಿಯಲ್ಲಿ ಯಾವುದೇ ಗೊಂದಲಗಳಿಲ್ಲ. ಆದರೆ ಅದರ ಇಂಪ್ಲಿಮೆಂಟೇಷನ್ ಅಲ್ಲಿ ಆಗಿರತಕ್ಕಂಥ ಎರರನ್ನ ಮತ್ತೆ ಕೆಲವೊಂದು ಯು ಎಸ್ ಎಂ ಎಸ್ ಪೋರ್ಟಲ್ನಲ್ಲಿ ಇರ್ತಕ್ಕಂಥ ಎರರ್ನ ಎನ್ ಇ ಪಿಯ ತಲೆಗೆ ಕಟ್ಟಿ ಒಂದು ಸಮಗ್ರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಕೇವಲ ರಾಜಕೀಯ ಕಾರಣಕ್ಕೋಸ್ಕರ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಅದಕ್ಕೋಸ್ಕರ ಅದನ್ನು ರದ್ದು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಎನ್ ಇ ಪಿಯ ಸಾಧಕ ಬಾಧಕ ಕುರಿತಾಗಿ ಚರ್ಚೆ ಮಾಡಿದ್ಯಾ? ಎನ್ ಇ ಪಿ ಸಾಧಕ ಬಾಧಕ ಕುರಿತಾಗಿ ತಜ್ಞರಿಂದ ವರದಿಯನ್ನು ತೆಗೆದುಕೊಂಡಿದ್ಯಾ? ತೆಗೆದುಕೊಂಡಿಲ್ಲ. ಹೋಗ್ಲಿ, ಎಸ್ ಸಿ ಪಿ ಅವರು ಕಂಪ್ಲೀಟ್ ವರದಿ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ತರಾತುರಿಯಲ್ಲಿ ಎಸ್ ಸಿ ಪಿ ಅವರಿಂದ ಮಧ್ಯಂತರ ವರದಿ ಅಂತ ಹೇಳಿದ್ದಾರೆ. ಮಧ್ಯಂತರ ವರದಿ ಏನ್ ಕೊಟ್ಟಿದ್ದಾರೆ ಅಂತ ರಾಜ್ಯದ ಪೋಷಕರಿಗೆ, ಮಾಧ್ಯಮದವರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಸಂಘಟನೆಗಳಿಗೆ ಹೇಳಿದಾರಾ? ಏನಿದೆ ಮಧ್ಯಂತರ ವರದಿ ಅಂತ ಹೇಳಿಲ್ಲ. ಇವ್ರಿಗೆ ಬೇಕಾಗಿರೋ ರೀತಿ ಶಿಕ್ಷಣ ನೀತಿಯನ್ನ ಫಾರ್ಮುಲೇಟ್ ಮಾಡೋದಾದ್ರೆ ಇದಕ್ಕೆ ಎನ್ ಇ ಪಿ ಅಥವಾ ಇಡೀ ದೇಶದಲ್ಲಿ ಅನ್ವಯವಾಗಿರ್ತಕ್ಕಂಥ ಸಂಸತ್ತಲ್ಲಿ ಪಾಸ್ ಆಗಿರುತ್ತೆ ಎನ್ ಇ ಪಿಗೆ ಬೆಲೆನೇ ಇಲ್ವಾಗಿದ್ರೆ, ಅಥವಾ ಎಸ್ ಸಿ ಪಿ ಕಮಿಟಿಯಲ್ಲಿ ಇದುವರೆಗೂ ಯಾರ್ಯಾರೆಲ್ಲ ಇದ್ದಾರೆ ಅನ್ನೋದಾದ್ರೂ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆಯಾ? ಎಸ್ ಸಿ ಪಿಯ ಉದ್ದೇಶಗಳು ಏನು ಅನ್ನೋದಾದ್ರೂ ಸ್ಪಷ್ಟ ಮಾಡಿದಾರಾ? ಅಥವಾ ಇವತ್ತೇನು ಯು ಜಿ ಸಿ ಇದೆ, ಯು ಜಿ ಸಿ ಮತ್ತು ಎ I C T ಸಿಯಿಂದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಗ್ರಾಂಟ್ ಬರಬೇಕು ಅಂದರೆ ಎನ್ ಇ ಪಿಯ ಕುರಿತಾಗಿದ್ರೆ ಮಾತ್ರ ಗ್ರಾಂಟ್ ಬರೋದು ಅಂತ ಇದೆ. ಅದು ಪಿ ಎಂ ಉಷಾ ಸ್ಕೀಮ್ ಆಗಿರ್ಬೋದು, ಯು ಜಿ ಸಿ ಅನುದಾನ ಆಗಿರ್ಬೋದು. ಈಗಾಗಲೇ ಮೊನ್ನೆ ಕರ್ನಾಟಕದ ವಿಶ್ವವಿದ್ಯಾಲಯಗಳಿಗೆ ಯು ಜಿ ಸಿಯಿಂದ ನೂರು ಕೋಟಿಗಿಂತ ಹೆಚ್ಚು ಅನುದಾನ ಘೋಷಣೆ ಆಗಿದೆ. ಇದೆಲ್ಲ ಎಲ್ಲ ಯೂನಿವರ್ಸಿಟಿಗಳು ಕೂಡ ನಾವು ಎನ್ ಇ ಪಿ ಕುರಿತ ಎನ್ ಇ ಪಿ ಅಂಶಗಳನ್ನ ಜಾರಿಗೊಳಿಸ್ತೀವಿ ಅಂತ ಬರ್ಕೊಟ್ಟ ಮೇಲೆ ಅದು ಘೋಷಣೆ ಆಗಿರೋದು. ಇವ್ರು ಇದ್ದಕ್ಕಿದ್ದಂಗೆ ಎಸ್ ಸಿ ಪಿ ತಂದ್ರೆ ನಮ್ಮ ವಿಶ್ವವಿದ್ಯಾಲಯಗಳಿಗೆ ಅನುದಾನ.